ಇವತ್ತು ನಾನು akki rotti ಮಾಡ್ತಾ ಇದ್ದೇನೆ, ಅದು ಕೂಡ ನಮ್ಮ ಮಂಗಳೂರು ಶೈಲಿಯಲ್ಲಿ, ಮಂಗಳೂರು ಸ್ಟೈಲಲ್ಲಿ. ಇದು ಕುಚ್ಚಲಕ್ಕಿ, ನಮ್ಮ ಊಟದ ಅಕ್ಕಿಯ akki rotti. ಚಿಕನ್ ಸುಕ್ಕ ಮಾಡಿದ್ದೇನೆ, ಅದಕ್ಕೆ akki rotti ಕಾಂಬಿನೇಷನ್ ಸೂಪರ್ ಆಗಿರ್ತದೆ. ಹಾಗೆ ಅದನ್ನು ನಿಮ್ಮ ಜೊತೆಗೂ ಶೇರ್ ಮಾಡುವಂಥ. ಓವರ್ ನೈಟ್ ಇಲ್ಲಿ ನೆನೆ ಹಾಕಿದ್ದೆ ಅಕ್ಕಿಯನ್ನು. ಇದು ನಮ್ಮ ಊಟದ ಕುಚ್ಚಲಕ್ಕಿ. ಅದರಲ್ಲಿ ತುಂಬ ಪುಡಿ ಪುಡಿ ಆಗ್ತದೆ, ಅಂದರೆ ಸ್ವಲ್ಪ ಗಟ್ಟಿ ಥರ ಅಂಟು ಥರ ಇದ್ದರೆ ನನಗೆ ಖುಷಿ ಆಗ್ತದೆ. ಅದಕ್ಕೆ ನಾನೊಂದು ಒಂದು ಎರಡು ಹಿಡಿಯಷ್ಟು ರೇಷನ್ ಇದು ಬೆಳ್ತಿಗೆ ಅಕ್ಕಿ ಕೂಡ ಅದಕ್ಕೆ ಮಿಕ್ಸ್ ಆಗಿ ಹಾಕಿದ್ದೆ. ಬರೀ ಕುಚ್ಚಲಕ್ಕಿಯಲ್ಲಿ ಕೂಡ ಮಾಡ್ಬೋದು, ಒಂಥರ ಪುಟ್ಟು ಥರ ಪುಡಿ ಪುಡಿ ಆಗ್ತದೆ. ನನಗೆ ಸ್ವಲ್ಪ ಅಂಟಿರಲಿ ಅಂತ. ಆನಂತರ ಅದನ್ನು ಚೆಂದ ಮಾಡಿ ತೊಳೆದಾದ ನಂತರ ಮಿಕ್ಸಿ ಜಾರಿಗೆ ಹಾಕಿ ಒಂದು ಅರ್ಧ ಕಪ್ಪಷ್ಟು ಅನ್ನ ಸೇರಿಸ್ತಾ ಇದ್ದೇನೆ. ಅದು ಕೂಡ ಕುಚ್ಚಲಕ್ಕಿದೆ ಅನ್ನ. ಹಾಗೆ ನಂದು ತೆಂಗಿನಕಾಯಿ ಎಷ್ಟು ಬೇಕಾದರೂ ಹಾಕ್ಬೋದು. ನಾನು ಇಲ್ಲೊಂದು ಮುಕ್ಕಾಲು ಕಪ್ಪಷ್ಟು ಹಾಕಿದ್ದೇನೆ. ತೆಂಗಿನಕಾಯಿ ಹಾಕಿದಷ್ಟು ರುಚಿ ರುಚಿ ಆಗ್ತದೆ ಬಾಯಿಗೆ. ತೆಂಗಿನಕಾಯಿ ಎಲ್ಲ ಹಾಕಿ ಸ್ವಲ್ಪ ಉಪ್ಪು ಸೇರಿಸಿ ಸ್ವಲ್ಪ ನೀರು ಹಾಕಿ ಗ್ರೈಂಡ್ ಮಾಡಬೇಕು. ತುಂಬ ನೀರಾಗಿ ಅಲ್ಲ, ಗಟ್ಟಿ ಆದರೆ ಒಳ್ಳೆಯದು, ಕಾವಲಿಗೆ ತಟ್ಬೋದು. ನಾನು ನೋಡಿ ಫುಲ್ ಇತ್ತಲ್ಲ, ಹಾಗಾಗಿ ತುಂಬ ಗಟ್ಟಿ ಆಗಲಿಲ್ಲ, ಇಷ್ಟು ನೀರಾಗಿ ಆಯಿತು. ಇದನ್ನು ಎರಡು ರೀತಿಯಲ್ಲಿ ನಾವು ರೊಟ್ಟಿ ಮಾಡ್ಬೋದು. ನಾನು ಎರಡು ರೀತಿಯಲ್ಲಿ ಕೂಡ ನಿಮಗೆ ತೋರಿಸ್ತೇನೆ. ಇಷ್ಟು ಇದಕ್ಕಿಂತ ಗಟ್ಟಿ ಆದರೆ ಉಂಟಲ್ಲ ಇನ್ನೂ ಒಳ್ಳೆಯದಾಗ್ತದೆ. ಮತ್ತು ಇದು ತೆಳುವಾದರೆ ನಮಗೆ ತೆಳುವಾಗಿ ಎಳಿಬೋದು ರೊಟ್ಟಿ ಅಷ್ಟೇ. ಈಗ ಮೊದಲಿನ ವಿಧಾನ, ಬಾಳೆ ಎಲೆ ತಗೊಂಡು ಕೈಗೆ ಸ್ವಲ್ಪ ನೀರನ್ನು ಅದ್ದಿ ನಮಗೆ ಎಷ್ಟು ತೆಳು ಬೇಕಷ್ಟು ಬಾಳೆ ಎಲೆಗೆ ತಟ್ಟುದು. ತೆಳು ಬೇಕಾದ್ರೂ ತಟ್ಬೋದು. ನನಗೆ ಸ್ವಲ್ಪ ರೊಟ್ಟಿ ದಪ್ಪ ಇದ್ದು ಒಂಥರ ಗಟ್ಟಿ ಇದ್ದರೆ ಖುಷಿ ಆಗೋದು ಚಿಕನ್ ಸುಕ್ಕಕ್ಕೆಲ್ಲ, ಹಾಗೆ ಇದ್ದರೆ ಖುಷಿ ಆಗ್ತದೆ. ತುಂಬ ತೆಳುವಾಗಿ ಸಾಫ್ಟ್ ಇದ್ದರೆ ಒಳ್ಳೆಯದಾಗೋದಿಲ್ಲ. ಆದರೆ ಇದನ್ನು ನಾನು ತುಂಬ ತೆಳುವಾಗಿ ಹಚ್ಚಿ ತೋರಿಸ್ತಾ ಇದ್ದೇನೆ ನಿಮಗೆ. ಕುಚ್ಚಲಕ್ಕಿ ಅಲ್ಲ, ಇನ್ನೊಂದು ಅನ್ನದ ಅಕ್ಕಿ ಇರ್ತದಲ್ಲ, ಬಿಳಿ ಅಕ್ಕಿ ಅಂತ ಆ ಟೈಪ್ ಇದೆ, ಅದರಲ್ಲಿ ಕೂಡ ಮಾಡ್ಬೋದು. ಬಾಳೆ ಎಲೆಗೆ ತಟ್ಟಿದ ಮೇಲೆ ಬಿಸಿ ತವಕ್ಕೆ ಸ್ವಲ್ಪ ಎಣ್ಣೆ ಹಚ್ಚಿದ್ದೇನೆ, ಅಂದರೆ ತೆಳುವಾಗಿ ಹಚ್ಚಿದ್ದೇನಲ್ಲ, ತವಕ್ಕೆ ಅಂಟ್ಬೋದು ಅಂತ. ಆನಂತರ ಬಾಳೆ ಎಲೆಯನ್ನು ಅದೇ ಹಾಗೇನೆ ಬಿಟ್ಟು ಮುಚ್ಚಿದ್ದೇನೆ. ಸ್ವಲ್ಪ ಹೊತ್ತಿನ ನಂತರ ಬಾಳೆ ಎಲೆ ಎದ್ದೇಳ್ತದೆ, ಅದಾಗಿ ಎರಡು ಸೈಡ್ ಕೂಡ ಫ್ರೈ ಮಾಡಿ ತೆಗೆಯೋದು. ಇದು ನೋಡಿ ತೆಳುವಾಗಿ ಬಂದಿದೆ ರೊಟ್ಟಿ. ಇನ್ನೊಂದು ರೊಟ್ಟಿ ನಾನು ಹೇಗೆ ಅಂದರೆ, ನಿಮಗೆ ಕೆಲವರಿಗೆ ಬಿಸಿ ಆಗ್ತದಂತಿರುವವರಿಗೆ ಹಾಗೆ ಮಾಡಲಿಕ್ಕೆ ಕಷ್ಟ ಆಗ್ತದಲ್ಲ, ನಾನು ಜಾಸ್ತಿಯಾಗಿ ಹಾಗೇನೆ ಮಾಡೋದು. ಡೈರೆಕ್ಟ್ ಬಿಸಿ ತವಕ್ಕೆ ಉಂಟಲ್ಲ ರೊಟ್ಟಿಯನ್ನು ಹಚ್ಚಿ ತಟ್ಟುವುದು, ಕೈಗೆ ನೀರನ್ನು ಅದ್ದಿ ಅದ್ದಿ ಉಂಟಲ್ಲ ಬಿಸಿ ತವಕ್ಕೆ ತಟ್ಟುವುದು. ಹಾಗೆಯೇ ನಾನು ಸ್ವಲ್ಪ ದಪ್ಪಗೆ ರಟ್ಟಿ ಸೊ ರ ತಟ್ಟಿ ಹಾಗೆಯೇ ಸ್ವಲ್ಪ ಜಾಸ್ತಿ ಫ್ರೈ ಮಾಡ್ತೇನೆ, ಗಟ್ಟಿಯಾಗಿರಬೇಕು ನನಗೆ, ನಾರು ನಾರಾಗಿ ಆದರೆ ಇಷ್ಟ ಆಗ್ತದೆ, ಅದಕ್ಕೋಸ್ಕರ. ಇನ್ನು ಇದನ್ನು ಕೂಡ ಎರಡು ಸೈಡ್ ಫ್ರೈ ಮಾಡೋದು. ಇದಕ್ಕೆ ಚಿಕನ್ ಸುಕ್ಕ ಕೂಡ ರೆಡಿ ಇದೆ. akki rotti ಮತ್ತು ಚಿಕನ್ ರೊಟ್ಟಿ ತುಂಬ ಸೂಪರ್ ಆಗ್ತದೆ. ನಿಮಗೆ ಕೂಡ ಈ akki rotti, ನಮ್ಮ ಮಂಗಳೂರು ಸ್ಟೈಲಿನ akki rotti ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೇನೆ.